ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ. ನೋಡಿ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಪ್ಪತ್ನಾಲ್ಕು ವಸಂತಗಳನ್ನು ಕಳೆದಿರುವಂಥ ಸಂದರ್ಭದಲ್ಲಿ ಆತ ಹಿಂತಿರುಗಿ ನೋಡಿದಾಗ ಆತನಲ್ಲಿ ಉಂಟಾಗುವಂಥ ಸಾರ್ಥಕ್ಯ ಅಥವಾ ಬೇಸರ ಅಥವಾ ದುಃಖ ದುಮ್ಮಾನ ಅಥವಾ ಇನ್ನೂ ಸಾಧಿಸಬೇಕಾದ್ದು ಸಾಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲವಲ್ಲ ಎನ್ನುವಂಥ ಬೇಸರಿಕೆ, ಈ ಎಲ್ಲ ಭಾವಗಳ ಸಮ್ಮಿಶ್ರಣದ ದಿನವಾಗಿರುತ್ತೆ ಅವತ್ತು ಹುಟ್ಟುಹಬ್ಬ. ಆದರೆ ನರೇಂದ್ರ ಮೋದಿ ಅಂತ ವ್ಯಕ್ತಿಗಳು ಇದನ್ನು ಮೀರಿದಂಥ ಜನ ಆಗಿರುವುದರಿಂದಾಗಿ ಇವರನ್ನು ಹುಟ್ಟುಹಬ್ಬದ ದಿವಸ ಇವರನ್ನು ನಾವು ರಾಷ್ಟ್ರ ನಾಯಕರ ಜನ್ಮದಿನ ಅಂತ ಜ್ಞಾಪಿಸ್ಕೋತೀವಿ, ಅದಕ್ಕೊಂದು ಹೆಸರನ್ನು ಕೊಡ್ತೀವಿ. ಈ ದೇಶದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬದ ದಿವಸ ಶಿಕ್ಷಕರ ದಿನಾಚರಣೆ ಅಂತ ಕರೆದ್ರು. ನೆಹರೂನ ಹುಟ್ಟಿದ ಹಬ್ಬವನ್ನು ಮಕ್ಕಳ ದಿನಾಚರಣೆ ಅಂತ ಕರೆದ್ರು. ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನು ಯಾವ ರೀತಿ ಕರಿಬೇಕು ಅಂತ ಕಾಂಗ್ರೆಸ್ನವರು ಚರ್ಚೆ ಮಾಡ್ತಾ ಇದ್ದಾರೆ. ಅಲ್ಲಿ ಎರಡು ರೀತಿಯ ದ್ವಂದ್ವಗಳಿದಾವೆ ಅವ್ರ ಹತ್ರ ಮತ್ತು ಜಿಜ್ಞಾಸೆಗಳಿದಾವೆ. ಮೊದಲೇದು, ನರೇಂದ್ರ ಮೋದಿ ಅವರಿಗೆ ಎಪ್ಪತ್ನಾಲ್ಕು ಆಗಿದೆ, ಎಪ್ಪತ್ತೈದು ತಕ್ಷಣ ಎಪ್ಪತ್ತೈದು ಆದ ತಕ್ಷಣ ಮುಂದಿನ ವರ್ಷ ಸೆಪ್ಟೆಂಬರ್ ಹದಿನೇಳಕ್ಕೆ ಇವರು ನಿವೃತ್ತರಾಗ್ತಾರೋ ಇಲ್ವೋ ಎನ್ನುವಂಥ ಒಂದು ಆತಂಕ. ಇನ್ನ ನರೇಂದ್ರ ಮೋದಿ ಅವರು ಏನಾದರೂ ಮುಂದುವರೆದು ಬಿಟ್ರೆ ನಮಗೆ ಮತ್ತೆ ತಾಪತ್ರಯ ಶುರು ಆಗತ್ತಲ್ವಾ ಅನ್ನುವಂಥ ದುಗುಡ ಇನ್ನೊಂದು ಕಡೆ. ಸುಪ್ರಿಯಾ ಶ್ರೀನಾಥೆ ಅಂತ ಕಾಂಗ್ರೆಸ್ಸಿನ ವಕ್ತಾರೆ ಒಂದು ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಬರೀತಾರೆ, ನೋಡಿ ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಷ್ಟ್ರ ನಾಯಕರಿಗೆ ಬೇರೆ ಬೇರೆ ದಿನಾಂಕಗಳನ್ನು, ಇದು ಅವರ ಜನ್ಮದಿನವನ್ನು ಬೇರೆ ಬೇರೆ ಹೆಸರಲ್ಲಿ ಕರೆದಿದ್ದೀವಿ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಈ ರೀತಿ ಪರೆ ಕರೆದಿದ್ದೀವಿ, ನಿಮ್ಮದನ್ನು ಯಾವ ರೀತಿ ಕರಿಬೇಕು ನಾವು, ಒಂದು ಇಷ್ಟುದ್ದ ಬರೆದಿದ್ದಾರೆ ಅದು. ಅವ್ರು ಹೇಳ್ತಾರೆ, ನಿಮ್ಮ ಹುಟ್ಟುಹಬ್ಬವನ್ನು ರಾಷ್ಟ್ರೀಯ ಬೇರೋಜ್ಗಾರ್ ದಿನ್ ಅಂತ ಕರಿಬೇಕಂತೆ, ಅಂದರೆ ರಾಷ್ಟ್ರೀಯ ನಿರುದ್ಯೋಗಿಗಳ ದಿನ ಅಂತ ಕರೆಯೋಣವೇ ಅಂತ ಅವರನ್ನು ವ್ಯಂಗ್ಯ ಮಾಡಿ ಕಟುವಾಗಿ ಬರೆದಿದ್ದಾರೆ. ಒಬ್ಬ ವ್ಯಕ್ತಿ ದೇಶಕ್ಕಾಗಿ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ವಿರೋಧ ಪಕ್ಷದಲ್ಲಿರಬಹುದು, ಆದರೆ ಆತನ ಹುಟ್ಟುಹಬ್ಬದ ದಿವಸ ಈ ರೀತಿಯಾಗಿ ಕಟೋಕ್ತಿ ಮಾತನಾಡಬೇಕಾದಂಥ, ಛೇಡಿಸಬೇಕಾದಂಥ, ಕುಚೋದ್ಯ ಮಾಡಬೇಕಾದಂಥ ಅಗತ್ಯ ಇದೆಯಾ? ಇದು ನನ್ನ ಪ್ರಶ್ನೆ. ನೋಡಿ, ಇಷ್ಟು ವರ್ಷ ಕಾಲ ನೋಡ್ತಾ ಬನ್ನಿ, ಹತ್ತೂವರೆ ವರ್ಷ ನರೇಂದ್ರ ಮೋದಿ ಅವರ ರಾಷ್ಟ್ರ ರಾಜಕಾರಣದ ಹತ್ತೂವರೆ ವರ್ಷ. ಈ ಅವಧಿಯಲ್ಲಿ ವಿರೋಧ ಪಕ್ಷದವರು ಟಾರ್ಗೆಟ್ ಮಾಡ್ತಾ ಇರೋದು ಯಾರನ್ನ ಹೇಳಿ? ಭಾರತೀಯ ಜನತಾ ಪಕ್ಷವನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ ಅವರು. ಟಾರ್ಗೆಟ್ ಮಾಡ್ತಾ ಇರೋದು ಕೇವಲ ಮತ್ತು ಕೇವಲ ನರೇಂದ್ರ ಮೋದಿ ಅವ್ರನ್ನ, ಕೇವಲ ಮತ್ತು ಕೇವಲ ಆರ್ ಎಸ್ ಎಸ್ನ. ಎರಡು ಹೆಸರು ಬಿಟ್ಟು ಬೇರೆ ಯಾವ ಹೆಸರನ್ನು ಇವರು ಹೇಳೋದಿಲ್ಲ.
ಅದು ಬಿಟ್ಟರೆ ರಾಜ್ಯ ನಾಯಕರ ವಿಚಾರ ಬಂದಾಗ ಯೋಗಿ ಆದಿತ್ಯನಾಥ್ ಅವರ ಹೆಸರನ್ನು ಹೇಳ್ತಾರೆ, ಬೇರೆ ಯಾವ ಮುಖ್ಯಮಂತ್ರಿ ಹೆಸರನ್ನು ಹೇಳೋದಿಲ್ಲ. ಅವ್ರಿಗೆ ಮೋಹನ್ ಯಾದವ್ ಕಾಣಿಸೋದಿಲ್ಲ, ಅಥವಾ ಈ ಕಡೆ ಯಾರು ಏಕನಾಥ ಶಿಂದೆ ಕಾಣಿಸೋದಿಲ್ಲ. ಅವರು ಬಿ ಜೆ ಪಿ ಮುಖ್ಯಮಂತ್ರಿ ಇರ್ಬೋದು, ನಾಯಕರು ಇರ್ಬೋದು, ಎಲ್ಲ ಇರ್ಬೋದು, ಅವ್ರು ಯಾರ್ದು ಹೆಸರು ಹೇಳೋದಿಲ್ಲ. ಅವರು ಅವರಿಂದ ಏನು ಸಮಸ್ಯೆ ಅನಿಸಿಲ್ಲ ಇವ್ರಿಗೆ. ಇವ್ರಿಗೆ ಸಮಸ್ಯೆ ಇರೋದು ನರೇಂದ್ರ ಮೋದಿ ಮತ್ತು ನರೇಂದ್ರ ಮೋದಿ ಮಾತ್ರ ಬಿಟ್ಟರೆ ಬೇರೆ ಯಾರೂ ಸಮಸ್ಯೆ ಇಲ್ಲ. ಯಾಕೆ? ನರೇಂದ್ರ ಮೋದಿ ಉಳಿದ ರಾಜಕಾರಣಿ ಹಾಗೆ ರಾಜಕಾರಣಿ ಅಲ್ಲ. ರಾಜಕಾರಣಿ ಹೌದು ಮತ್ತು ರಾಜಕಾರಣಿ ಅಲ್ಲ. ರಾಜಕಾರಣಿ ಹೌದು ಯಾಕೆ ಅಂತಂದ್ರೆ ಆತ ರಾಜಕಾರಣದಲ್ಲಿರುವುದರಿಂದ ಆತ ರಾಜಕಾರಣಿ. ರಾಜಕಾರಣಿ ಯಾಕೆ ಅಲ್ಲ ಅಂದ್ರೆ ಆತ ರಾಜಕಾರಣಿಗಿರುವಂಥ ಛದ್ಮವೇಷಗಳಿಲ್ಲ, ರಾಜಕಾರಣಿಗಿರ್ಬೇಕಾದಂಥ ಮುಖವಾಡ ಇಲ್ಲ, ರಾಜಕಾರಣಿಗಿರ್ಬೇಕಾದಂಥ ಯಾವುದೇ ಕಪಟ ಆ ರೀತಿಯಾದಂಥ ಮನಸ್ಥಿತಿ ಇಲ್ಲ. ಆದ್ದರಿಂದ ಅವರು ರಾಜಕಾರಣಿ ಅಲ್ಲ. ನರೇಂದ್ರ ಮೋದಿ ಯಾವುದಾದ್ರೂ ಒಂದು ಸಂಕಲ್ಪ ಮಾಡಿದ್ರೆ ಅದನ್ನು ಸಾಧಿಸುವವರೆಗೂ ಬಿಡೋದಿಲ್ಲ. ಇದು ಬಹಳ ದೊಡ್ಡ ಸಮಸ್ಯೆ ಅನ್ನೋದು ಉಳಿದ ಎಲ್ಲ ವಿಪಕ್ಷಗಳಿಗೆ ಗೊತ್ತಿದೆ. ನರೇಂದ್ರ ಮೋದಿ ತೆಗೆದುಕೊಳ್ಳುವ ತೀರ್ಮಾನ ಆತನ ಸ್ವಾರ್ಥ ಹಿತಾಸಕ್ತಿ ಅಲ್ಲ ಅಂತ ಸ್ವತಃ ರಾಹುಲ್ ಗಾಂಧಿಗೂ ಗೊತ್ತಿದೆ. ಇವತ್ತು ಅದಾನಿ ಅದಾನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ ರಾಹುಲ್ ಗಾಂಧಿ, ಇದಕ್ಕಿಂತ ಮುಂಚೆ ಅಂಬಾನಿ ಅಂಬಾನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅನಿಲ್ ಅಂಬಾನಿ ಅನಿಲ್ ಅಂಬಾನಿ ಅಂತ ಹೇಳ್ಕೊಂಡು ಓಡಾಡೋರು. ಅಂಬಾನಿನ ಅದ್ಯಾಕೋ ಬಿಟ್ಬಿಟ್ರು ಅವ್ರು, ಈಗ ಅದಾನಿನ ಹಿಡ್ಕೊಂಡಿದ್ದಾರೆ. ಅದಾನಿ ಅಂತ ಹೇಳ್ತಾ ಇರುವಂತ ರಾಹುಲ್ ಗಾಂಧಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಅದಾನಿಯನ್ನ ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿ ಓಲೈಸೋದಿಲ್ಲ. ಆದ್ರೆ ಏನಾದ್ರೂ ಮಾಡಿ ಅವ್ರ ಮೇಲೆ ಒಂದು ಗೂಬೆ ಕೂರಿಸ್ಬೇಕಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿರೋದು ಕಾಂಗ್ರೆಸ್ನವರು. ಬೆಳಗ್ಗೆ ಎದ್ರೆ ಹೇಳ್ತಾ ಹೋಗೋದು. ಅದು ಯಾವಾಗಲೂ ನಾವು ಒಂದು ಮಾತು ಹೇಳ್ತೇನೆ, ಏನಂತಂದ್ರೆ ಒಂದು ಮದುವೆ ಮನೆಗೆ ಹೋಗಿರ್ತೀವಿ, ಅಲ್ಲಿ ಒಬ್ಬ ಯುವಕ ಭಾಳ ಸುಂದರವಾಗಿರ್ತಾನೆ, ನೋಡ್ಲಿಕ್ಕೆ ಒಳ್ಳೆ ಸ್ಫುರದ್ರೂಪಿ, ಒಳ್ಳೆ ಪೋಷಾಕ್ ಹಾಕಿರ್ತಾನೆ, ವರ. ಆತನಿಗೆ ಆ ಕುಟುಂಬಕ್ಕೆ ಆಗಲಾರದಂಥ ಒಬ್ಬ ಹೆಣ್ಮಗಳಿರ್ತಾಳೆ. ಆ ಹುಡುಗನನ್ನು ತೋರಿಸಿ ಅವನ ಬಗ್ಗೆ ಎಲ್ಲರೂ ಮಾತಾಡುವಾಗ ಎಷ್ಟು ಚೆನ್ನಾಗಿದ್ದಾನೆ ಅಂತ ಮಾತಾಡುವಾಗ ಆಕೆ ಹೇಳ್ತಾ, ಅಯ್ಯೋ ಆತನ ಆತನ ಹಲವಾರು ಹುಡುಗಿಯರ ಜೊತೆ ಅಫೇರ್ ಇದೆ ಅವನಿಗೆ, ಬೆಳಗ್ಗೆ ಎದ್ರೆ ಕುಡಿತಾನ ಅವನು. ಅಲ್ಲಿಗೆ ಅವನ ಸ್ಟೋರಿ ಕ್ಲೋಸ್, ಅವನ ಮೂರ್ತಿ ಭಂಜನ ಮುಗಿದೋಯ್ತು ಅಲ್ಲಿಗೆ. ಇಡೀ ಜೀವಮಾನ ಪರ್ಯಂತ ಮಾಡಲಾರದ ಎರಡೂ ಕೆಲಸಗಳ ಆರೋಪ ಆತನ ಮೇಲೆ ಮದುವೆ ಮನೆಯಲ್ಲಾಯ್ತು. ಆತ ಇಡೀ ಜೀವನ ಪೂರ್ತಿ ಹೇಳ್ತಾ ಹೋಗ್ಬೇಕೇನಂತ, ನಾನು ಅಂತ ಕುಡುಕಲ್ಲ, ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ, ನನಗೆ ಯಾವುದೇ ಹುಡುಗಿಯರ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಓಡಾಡಬೇಕು. ಆ ರೀತಿ ಕೆಡಿಸುವಂಥ ಕೆಲಸವನ್ನು ರಾಹುಲ್ ಗಾಂಧಿ ಥರದವರು ಮಾಡೋದು. ಆದರೆ ನರೇಂದ್ರ ಮೋದಿ ಇದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದು ಬೇರೆ ವಿಚಾರ. ನೋಡಿ, ಒಬ್ಬ ವ್ಯಕ್ತಿ ಮೌನವಾಗಿರ್ಲಿಕ್ಕೆ ಬಹಳಷ್ಟು ತಾಳ್ಮೆವಾಗಿರಲಿಕ್ಕೆ ಬಹಳ ಶಕ್ತಿ ಬೇಕು ಮತ್ತು ವ್ಯವಧಾನ ಬೇಕು. ಲೋಕಸಭೆಯಲ್ಲಿ ಕೂತಿರ್ತಾರೆ. ಕೂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ತಾನೊಬ್ಬ ವಿಪಕ್ಷ ನಾಯಕ, ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕೂತಿದ್ದೀನಿ, ಯಾವುದೋ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದಾಗಲ್ಲ ಅಥವಾ ಸಾರ್ವಜನಿಕ ರ್ಯಾಲಿ ಅಲ್ಲ, ಎದುರುಗಡೆಯಲ್ಲಿ ಸಭಾಧ್ಯಕ್ಷರಿದ್ದಾರೆ, ಅಲ್ಲಿ ಕೂತಿರೋದು ಪ್ರಧಾನಮಂತ್ರಿಗಳು, ಭಾರತದಂಥ ಭಾರತದ ಪ್ರಧಾನಮಂತ್ರಿಗಳು. ಮಾತನಾಡುವಾಗ ಒಂದು ಘನತೆಯನ್ನು ಇಟ್ಕೋಬೇಕು, ಹಂಗೇನು ಇಟ್ಕೊಳ್ಳೋದಿಲ್ಲ ಮನುಷ್ಯ. ಅದ್ಯಾವುದು ಗೊತ್ತಿಲ್ಲ ಅವನಿಗೆ, ಅಥವಾ ಅದು ಗೊತ್ತಿದ್ರೂ ಅದು ಬೇಕಾಗಿಲ್ಲ ಅನ್ನುವಂಥ ಉಡಾಫೆ ಅಥವಾ ಅಹಂಕಾರ.
ಅಥವಾ non biological prime minister, non biological prime minister, ಮೈನೆ ನಹಿ ಬತಾಯೆ, ಉನ್ಹೋನೆ ಖುದ್ ಬೋಲಾ ಹೈ, ಉನ್ ಭಗವಾನ್ ಕೆ ಸಾಥ್ ಉನ್ಕಾ ರಿಶ್ತಾ ಹೈ, ಭಗವಾನ್ ಕೆ ಸಾಥ್ ಉನ್ಕಾ ಬಾತ್ಚೀತ್ ಚಲ್ತಾ ಹೈ. ಈ ರೀತಿಯಾದಂಥ ಕ್ಷುಲ್ಲಕ ಕೀಳು ಶಬ್ದಗಳನ್ನು ಬಳಸಿ ಮಾತನಾಡ್ತಾ ಇರ್ತಾರೆ. ನರೇಂದ್ರ ಮೋದಿ ಏನು ಮಾಡ್ತಾ ಇರ್ತಾರೆ ಹೇಳಿ? ನರೇಂದ್ರ ಮೋದಿ ಸೈಲೆಂಟಾಗಿ ಕೂತಿರ್ತಾರೆ. ಕ್ಯಾಮ್ರಾ ಪ್ಯಾನ್ ಆಗುತ್ತೆ, ರಾಹುಲ್ ಗಾಂಧಿ ಮೇಲೂ ಹೋಗ್ತಾ ಇರುತ್ತೆ, ಕ್ಯಾಮ್ರಾ ಆ ಕಡೆನೂ ಹೋಗುತ್ತೆ. ಸ್ವಾಭಾವಿಕವಾಗಿ ಎಂಟತ್ತು ಕ್ಯಾಮ್ರಾ ಹಾಕಿರ್ತಾರೆ ಅಲ್ಲಿ. ನರೇಂದ್ರ ಮೋದಿ ಮುಖದ ಮೇಲೆ ಕ್ಯಾಮ್ರಾ ಹೋದ ಸಂದರ್ಭದಲ್ಲಿ ನರೇಂದ್ರ ಮೋದಿಗೆ ಬೇಸರ ಆಗಿದ್ದು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ, ಕಳೆಗುಂದಿದ ಹಾಗೆ ಕಾಣೋದಿಲ್ಲ, ಅಥವಾ ಕೋಪಾವಿಷ್ಟನಾದ ಹಾಗೆ ಕಾಣೋದಿಲ್ಲ. ನಿರ್ಭಾವುಕನಾಗಿ ಕುಳಿತಂತ ಒಬ್ಬ ಮನೆಯ ಯಜಮಾನನ ಹಾಗೆ ನರೇಂದ್ರ ಮೋದಿ ಕಾಣಿಸ್ತಾರೆ. ಹಾಗಾದರೆ ನರೇಂದ್ರ ಮೋದಿ ದುರ್ಬಲನ? ರಾಹುಲ್ ಗಾಂಧಿ ಹೇಳುವಾಗೆ ಛಪ್ಪನ್ ಇಂಚ್ ಕಾ ಸೀನಾ ಕಹಾ ಗಯ ಅಂತಾರೆ, ಐವತ್ತಾರು ಇಂಚಿನ ಎದೆ ಎಲ್ಲಿ ಹೋಯಿತು ಅಂತ. ಅದಕ್ಕೂ ನರೇಂದ್ರ ಮೋದಿ ಸುಮ್ಮನೆ ಇರ್ತಾರೆ. ಏನು ಹೇಳಲಿಕ್ಕೆ ಸಾಧ್ಯ ಎಲ್ಲವನ್ನೂ ಮಾತಾಡ್ತಾರೆ. ಆದರೂ ನರೇಂದ್ರ ಮೋದಿ ಒಂದೇ ಒಂದು ಮಾತು ಮಾತಾಡೋದಿಲ್ಲ. ಕೊನೆಯ ದಿವಸ ಕಿರ್ಚಾಡ್ತಾ ಇರ್ತಾರೆ, ಬಾವಿಗಿಳಿದು ಗಲಾಟೆ ಮಾಡ್ತಾ ಇರ್ತಾರೆ. ತನಗೆ ಏನೇನು ಹೇಳಬೇಕು ಅಂತ ನರೇಂದ್ರ ಮೋದಿಯವರು ಒಂದೂವರೆ ಗಂಟೆನೋ ಎರಡು ಗಂಟೆನೋ ಬಾಲಬುದ್ಧಿ ಅಂತ ಎಲ್ಲ ಉತ್ತರವನ್ನು ಕೊಡ್ತಾರೆ. ಉತ್ತರವನ್ನು ಕೊಡಬೇಕು, ಕೊಡ್ತಾರೆ. ಆದರೆ ಅವರ ಲಕ್ಷ್ಯ ರಾಹುಲ್ ಗಾಂಧಿ ಆಗಿರೋದಿಲ್ಲ. ಅದನ್ನು ಮೀರಿದಂಥ ಜಾಗತಿಕ ನಾಯಕನಾಗುವ ನಿಟ್ಟಿನಲ್ಲಿ ಏನು ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ನಡೀತಾ ಇರುತ್ತೆ. ನಾಳೆ ಬೆಳಗ್ಗೆ ರಷ್ಯಾಗೆ ಹೋದಾಗ ಮೊದಲ ಮಾತುಕತೆ ಏನು ಅಂತ ಅವರು ಆಲೋಚನೆ ಮಾಡ್ತಾ ಇರ್ತಾರೆ. ಸ್ಟೇಡಿಯಮ್ಮಲ್ಲಿ ಎಲ್ಲ ಓ ಅಂತ ಕಿರಿಸ್ತಾ ಇರ್ತಾರೆ. ಬ್ಯಾಟಿಂಗ್ ಹಿಡಿದಂಥ ಬ್ಯಾಟ್ಸ್ಮನ್ ಇದಲ್ಲ, ಆತ ಮಾತ್ರ ಆ ಬಾಲ್ಗೆ ಯಾವ ರೀತಿ ಹೊಡಿಬೇಕು ಅಂತ ಆಲೋಚನೆ ಮಾಡ್ತಾರೆ. ಉಳಿದವರೆಲ್ಲ ಚರ್ಚೆ ಮಾಡ್ತಾರೆ, ಈ ಬಾಲ್ ಸ್ಲೋ ಬಾಲ್ ಬಂದರೆ ಅವ್ರು ಏನು ಮಾಡಬೇಕು, ವಿಕೆಟಿಗೆ ಬಂದರೆ ಏನು ಮಾಡಬೇಕು, ಎಲ್ಲರೂ ಎಲ್ಲ ಮಾತಾಡ್ತಿರ್ತಾರೆ. ಆದರೆ ಬ್ಯಾಟ್ ಹಿಡಿದ ಮನುಷ್ಯ ಒಂದೇ ಒಂದು ಶಬ್ದವನ್ನು ಮಾತಾಡೋದಿಲ್ಲ. ಆತನ ಗುರಿ ಮ ಲಕ್ಷ್ಯ ಕೇವಲ ಆ ಬಾಲಿನ ಮೇಲೆ ಇರುತ್ತೆ. ಅದನ್ನು ಹೇಗೆ ಹಣಿಯಬೇಕು ಅಂತ ಅದು ಗೊತ್ತಿರುತ್ತೆ. ನಮ್ಮ ದೇಶದಲ್ಲಿ ಈಗ ಏನಾಗಿದೆ, ಈ ಮೂರನೇ ಬಾರಿ ನರೇಂದ್ರ ಮೋದಿ ಬಂದ ತಕ್ಷಣ ಮಾನಸಿಕವಾಗಿ ನಾವು ಆತ ದುರ್ಬಲ ಆಗಿದ್ದಾರೆ ನರೇಂದ್ರ ಮೋದಿ ಅಂತ ಪರಿಭಾವಿಸ್ಬಿಟ್ಟಿದ್ದೀವಿ. ಅವರು ಸಾವಿರ ಕಿಲೋಮೀಟರ್ ಸ್ಪೀಡ್ನಲ್ಲಿ ಓಡ್ಲಿ ಅಂತೀವಿ. ಅವ್ರು ಇಲ್ಲಿವರೆಗೂ ಓಡಿದ್ದು ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹತ್ತು ವರ್ಷ ನಡೆಸಿದ್ದಾರೆ ಅಂತ ಅನ್ಕೊಳ್ಳಿ. Around hundred kilometres per hour ಓಡಿ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇದ್ರು ಅವರು. ಆ ಸ್ಪೀಡಲ್ಲಿ ಇತ್ತು ಅವ್ರದ್ದು ಸರ್ಕಾರ. ಮೂರನೇ ಟರ್ಮ್ನಲ್ಲಿ ಒಂದು ಸಾವಿರ ಇರಬೇಕು ಇವ್ರದ್ದು. ಯಾಕೆ ಎರಡು ಟರ್ಮ್ ಮಾಡಿದ್ರಲ್ಲ, ಅನುಭವ ಆಗಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಇದೆ, ಕೈ ತುಂಬ ಮಾಡಬೇಕಾದಂಥ ಕೆಲಸಗಳಿದ್ದಾವೆ. ಆದ್ದರಿಂದ ಚಕ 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 ಮಾಡಲಿ. ಈ ಕಡೆ ನಿತೀಶ್ ಕುಮಾರ್ ಒಪ್ಕೊಂಡಿದ್ದಾರೆ, ಆ ಕಡೆ ಚಂದ್ರಬಾಬು ನಾಯ್ಡುನು ಇದ್ದಾರೆ, ಯಾಕೆ ಮಾಡಬಾರ್ದು, ಮಾಡಲಿ ಅಂತ. ಎಲ್ಲದರ ಬಗ್ಗೆ ನಮ್ಗೆ ಅಸಮಾಧಾನ ಇದೆ. ನರೇಂದ್ರ ಮೋದಿ ವಕ್ಫ್ ಬೋರ್ಡದ್ದು ಜೆ ಪಿ ಸಿಗೆ ಯಾಕೆ ಕಳಿಸಿದ್ರು, ಕಳಿಸ್ಬಾರ್ದಾಗಿತ್ತು, ಮಾಡಿಬಿಡ್ಬೋದಿತ್ತು. ರಾಜ್ಯಸಭೆ ಇದೆ, ಲೋಕಸಭೆ ಇದೆ, ಪಾಸ್ ಮಾಡಲಿಕ್ಕೆ ಎಷ್ಟೊತ್ತು ಹಿಡಿತದೆ. ಸಮಾನ ನಾಗರಿಕ ಸಂಹಿತೆ ಯಾವ ದೊಡ್ಡ ವಿಷಯ, ಸುಮ್ಮನೆ ಅದಕ್ಕೆ ಹತ್ತು ವರ್ಷ ಬೇಕಾಗಿತ್ತ, ಎರಡು ಬಾರಿ ಮೆಜಾರಿಟಿ ಇತ್ತು, ಆದರೂ ಯಾಕೆ ಮಾಡಲಿಲ್ಲ?
ಆಮೇಲೆ ಒನ್ ನೇಷನ್ ಒನ್ ಎಲೆಕ್ಷನ್ನು, ರಾ ಕೋವಿಂದ್ ಅವ್ರ ರಿಪೋರ್ಟ್ ಕೊಟ್ಟು ಎಷ್ಟು ದಿವಸ ಆಗಿದೆ, ಇನ್ನೂವರೆಗೂ ಇಂಪ್ಲಿಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆ ಮಾಡಿಲ್ಲ? ಈ ರೀತಿ ಅಂತ ಒಂದು ಸಾವಿರ ಪ್ರಶ್ನೆಗಳು ನಮ್ಮ ತಲೆಯಲ್ಲಿದ್ದಾವೆ. ರಾಷ್ಟ್ರಪತಿ ಆಡಳಿತ ಯಾಕೆ ಹೇರಿಲ್ಲ ಪಶ್ಚಿಮ ಬಂಗಾಳದ ಮೇಲೆ? ಒಂದು ಸಾವಿರ ಈ ರೀತಿ ಅಂತ ಅಸಮಾಧಾನಗಳು ನಮ್ಮ ಮನಸ್ಸಿನಲ್ಲಿದ್ದಾವೆ. ಆದರೆ ನಮ್ಮ ಮನಸ್ಸಿನಲ್ಲಿ ಇದೆಲ್ಲದರ ಜೊತೆಗೆ ನಮ್ಮ ಮನೆಯನ್ನು ಈ ಯಜಮಾನ ತುಂಬ ಚೆನ್ನಾಗಿ ವಿಶ್ವಾಸಾರ್ಹತೆಯಿಂದ ಕಾಪಾಡ್ತಾನೆ ಅನ್ನುವಂಥ ನಂಬಿಕೆನೂ ಇದೆ. ಎರಡು ಮಿಳಿತಗೊಂಡಂಥ ಭಾವಗಳು. ಒಂದು, ಯಜಮಾನನ ಬಗ್ಗೆ ಇರುವಂಥ ಅದಮ್ಯವಾದಂಥ ಅಭಿಮಾನ, ಪ್ರೀತಿ, ಗೌರವ, ಭಕ್ತಿ. ಯಾವ ರಾಜಕಾರಣಿಗೂ ಇಲ್ಲಿವರೆಗೂ ಭಕ್ತಿ ಅನ್ನೋದಿರಲಿಲ್ಲ. ನೋಡಿ, ವಿಪಕ್ಷದವರು ಕೂಡ ನರೇಂದ್ರ ಮೋದಿ ಭಕ್ತ ಅಂತ ಹೇಳ್ತಾರೆ ಉಳಿದವ್ರಿಗೆ. ಭಕ್ತಿ ಅನ್ನೋ ಶಬ್ದ ಎಲ್ಲರ ಮೇಲೆ ಬರೋಲ್ಲ, ದೇವರ ಬಗ್ಗೆ ಮಾತ್ರ ಬರುವಂಥದ್ದು ಅದು. ನರೇಂದ್ರ ಮೋದಿನ ಆ ಸ್ಥಾನದಲ್ಲಿ ಈ ದೇಶದ ಜನ ಕೂಡಿಸಿದ್ದಾರೆ. ಅವ್ರು ಕೂಡಿಸಿದಾರೋ ಇಲ್ಲ ವಿಪಕ್ಷದವ್ರಿಗೆ ಅನಿಸಿದೆ ಅವ್ರ ಭಕ್ತ, ಅವ್ರಿಗೆ ಭಕ್ತರಿದ್ದಾರೆ. ಇದಕ್ಕಿಂತ ದೊಡ್ಡ ಅಭಿದಾನ ಒಬ್ಬ ಮನುಷ್ಯನಿಗೆ ಇನ್ನೇನು ಬೇಕ್ರಿ ಜೀವನದಲ್ಲಿ? ಮೋದಿ ಕಾ ಭಕ್ತ್, ಮೋದಿ ಕಾ ಭಕ್ತ್ ಅಂತ ಉಳಿದವ್ರಿಗೆ ಹೇಳೋವಾಗ ವಿಪಕ್ಷದವರು ನರೇಂದ್ರ ಮೋದಿ ಮನಸ್ಸಲ್ಲಿ ಹೆಂಗೆ ಅನ್ಸತ್ತೆ ಯೋಚನೆ ಮಾಡಿ. ನರೇಂದ್ರ ಮೋದಿ ಅಭಿಮಾನಿಗಳು ಅಂತ ಯಾರು ಹೇಳೋದಿಲ್ಲ, ನರೇಂದ್ರ ಮೋದಿ ಮತದಾರರು ಅಂತ ಯಾರು ಹೇಳೋದಿಲ್ಲ, ನರೇಂದ್ರ ಮೋದಿ ಅಪ ಅನುಯಾಯಿಗಳು ಅಂತ ಯಾರು ಹೇಳೋದಿಲ್ಲ, ನರೇಂದ್ರ ಮೋದಿ ಚೇಲಾಗಳು ಅಂತ ಯಾರು ಹೇಳೋದಿಲ್ಲ, ನರೇಂದ್ರ ಮೋದಿಯ ಭಕ್ತರು ಅಂತಾರೆ. ಭಕ್ತರು ಅನ್ನೋ ಶಬ್ದಕ್ಕೆ ಎಷ್ಟು ಬೆಲೆ ಇದೆ ಆಲೋಚನೆ ಮಾಡಿ. ಹಾಗೆ ಒಂದು ಕಡೆ, ಇನ್ನೊಂದು ಕಡೆ ಅಸಮಾಧಾನ, ಕೆಲಸಗಳಾಗ್ತಾ ಇಲ್ಲ ಅಂತ. ಅಂಥ ಮಿಳಿತ ಭಾವದಲ್ಲಿ ಎಪ್ಪತ್ತನೆಯ ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ನರೇಂದ್ರ ಮೋದಿ ಆಚರಿಸ್ಕೋತಾ ಇದ್ದಾರೆ. ಉಳಿದ ವಿಪಕ್ಷದವರು ಎಪ್ಪತ್ತೈದು ಆದ ಕೂಡಲೇ ಇವ್ರದ್ದು ಮುದು ಮುಗಿದು ಹೋಗಬೇಕು, ಅದಾದಮೇಲೆ ಇವರು ವಾನಪ್ರಸ್ಥಾಶ್ರಮಕ್ಕೆ ಹೋಗಲಿ, ಮಾರ್ಗದರ್ಶಕ ಮಂಡಳಿ ಸೇರಲಿ ಅಂತ ಪುಕ್ಷಟ್ಟೆ ಸಲಹೆಗಳನ್ನು ಕೊಡ್ತಾರೆ. ಯಾಕೆ? ಏಕೆಂದರೆ ಇವ್ರಿಗೆ ಮಗ್ಗುಲ ಮುಳ್ಳಾಗಿ ನರೇಂದ್ರ ಮೋದಿ ಕಾಡ್ತಾರೆ ಅಂತೇಳಿ. ಈಗ ಎಪ್ಪತ್ತೈದು ವರ್ಷ ಕ್ಲೋಸು ಅಂತ ಹೇಳೋರು ಯಾರ್ರೀ? ನಾವೇ ತಾನೇ. ನಮ್ಮ ಮನೆಯನ್ನು ನಾವು ಹೇಗೆ ನಡೆಸಬೇಕು ಅಂತ ನಾವು ತೀರ್ಮಾನ ಮಾಡ್ತೇವೆ ವಿನಃ ಎದುರುಗಡೆ ಮನೆಯವರಲ್ಲ, ಪಕ್ಕದ ಮನೆಯವರಲ್ಲ, ಹಿಂಬದಿ ಮನೆಯವರಲ್ಲ. ನಮ್ಮ ಮನೆಯಲ್ಲಿ ಯಜಮಾನಿಕೆಯನ್ನು ಯಾರು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ತೇವೆ ವಿನಃ ಯಾರೋ ಸುಪ್ರಿಯಾ ಶ್ರೀನಾಥೇನೋ ಇಲ್ಲ ರಾಹುಲ್ ಗಾಂಧಿನೋ ತೀರ್ಮಾನ ಮಾಡೋದಲ್ಲ. ನಮ್ಮ ಯಜಮಾನನ ತಾಕತ್ತು, ನಮ್ಮ ಯಜಮಾನನ ಛಾತಿ, ನಮ್ಮ ಯಜಮಾನನ ದಕ್ಷತೆ, ನಮ್ಮ ಯಜಮಾನನ ಪ್ರಾಮಾಣಿಕತೆ ನೋಡಿ ಸಾಯುವವರೆಗೂ ನೀನೇ ಇರು ಅಂತ ಹೇಳ್ತೀವಿ. ಏನು ತಪ್ಪಿದೆ ಅದರಲ್ಲಿ? ವಯಸ್ಸು ಅನ್ನೋದು ಯಾವತ್ತೂ ನಂಬರು, ಅದನ್ನು ಮೀರಿದ್ದೇನು ಇರೋದಿಲ್ಲ ಅದರಲ್ಲಿ. ವಯಸ್ಸಾಗೋದು ದೇಹಕ್ಕಿರಬಹುದು, ಮನಸ್ಸಿಗಲ್ಲ. ಆಮೇಲೆ ನರೇಂದ್ರ ಮೋದಿ ಅಂತ ವ್ಯಕ್ತಿಗೆ ಅವರ ಪಾದರಸದಂಥ ವ್ಯಕ್ತಿತ್ವ ಇದೆಯಲ್ಲ, ಅದಕ್ಕೆ ದಣಿವಾಗುವಂಥದ್ದು ಅಲ್ವೇ ಅಲ್ಲ. ಇವ್ರು ಕಾಯ್ಕೊಂಡು ಕೂಡಲೇ ನರೇಂದ್ರ ಮೋದಿ ದೇಶ ನಡೆಸೋದು ನಡೆಸ್ತಾರೆ. ಅವ್ರು ಯಾವಾಗ ಯಾರ ಕೈಗೆ ಉತ್ತರಾಧಿಕಾರ ಕೊಡಬೇಕು ಅಂತ ಗೊತ್ತಿರುತ್ತೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಪಕ್ಷದಲ್ಲಿ ನಡೆಯುತ್ತೆ. ಸುಪ್ರಿಯಾ ಶ್ರೀನಾಥೆ ಅದನ್ನು ಹೇಳಬೇಕಾದಂಥ ಅಗತ್ಯ ಇಲ್ಲ. ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. Double seven six zero double two one double six eight, ಏಳು ಏಳು ಆರು ಸೊನ್ನೆ ಎರಡು ಎರಡು ಒಂದು ಆರು ಆರು ಎಂಟು. ನಮಸ್ಕಾರ.